ಇತ್ತ ಹುಬ್ಬಳ್ಳಿಯಲ್ಲಿ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಭೀಕರ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೇಹಾ ಹತ್ಯೆಯನ್ನ ಖಂಡಿಸಿ ಬೆಳಗಾವಿಯಲ್ಲಿ ಕಾಂಗ್ರೆಸ್ ನಾಯಕರು ಪ್ರತಿಭಟನೆ ಮಾಡಿದ್ದಾರೆ. ಕಾಂಗ್ರೆಸ್ ಭವನದಿಂದ ಚೆನ್ನಮ್ಮ ವೃತ್ತದವರೆಗೆ ಪ್ರತಿಭಟನಾ ರ್ಯಾಲಿ ಕೂಡ ನಡೆಸಿದ್ದಾರೆ. ಆರೋಪಿ ಫಯಾಜ್ನ ಅಣಕು ಪ್ರತಿಕೃತಿಗೆ ನೇಣು ಹಾಕಿ ಪ್ರೊಟೆಸ್ಟ್ ಮಾಡಿದ್ದಾರೆ. ಫಯಾಜ್ ಅಣಕು ಪ್ರತಿಕೃತಿಗೆ ಚಪ್ಪಲಿಯಿಂದ ಹೊಡೆದು ಆಕ್ರೋಶ ಕೂಡ ಹೊರಹಾಕಿದ್ದಾರೆ. ಆರೋಪಿ ಫಯಾಜ್ಗೆ ಗಲ್ಲು ಶಿಕ್ಷೆ ಆಗಲೇಬೇಕು ಅಂತ ಕಾಂಗ್ರೆಸ್ ಕಾರ್ಯಕರ್ತರು ಆಗ್ರಹಿಸಿದ್ದಾರೆ. ಇನ್ನು ಶಾಸಕರಾದ ಆಸಿಫ್ ಸೇಠ್, ಬಾಬಾ ಸಾಹೇಬ್ ಪಾಟೀಲ್, ಪರಿಷತ್ ಸದಸ್ಯ ಚನ್ನರಾಜ ಹಟ್ಟಿಹೊಳಿ ಸೇರಿ ಕಾಂಗ್ರೆಸ್ನ ಕಾರ್ಯಕರ್ತರು ಭಾಗಿಯಾಗಿದ್ದಾರೆ. ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಮಹಿಳೆ ಕಾರ್ಯಕರ್ತರು ಕೂಡ ಭಾಗಿಯಾಗಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಕ್ರೋಶ ಹೊರಹಾಕಿದ್ದಾರೆ.
ಇವತ್ತು ನಮ್ಮ ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಜಸ್ಟಿಸ್ ಫಾರ್ ನೇಹಾ, ಸಹೋದರಿ ನೇಹಾ ಹಿರೇಮಠ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಸ್ಥರಿಗೆ ಈ ಒಂದು ದುಃಖವನ್ನು ಭರಿಸುವಂಥ ಶಕ್ತಿಯ ಪರಮಾತ್ಮ ಅವರಿಗೆ ಕೊಡಲಿ, ಆ ಕುಟುಂಬದ ಜೊತೆ ನಮ್ಮ ಪಕ್ಷ ಇದೆ ಅಂತ ಒಂದು ಸಂದೇಶವನ್ನು ಕೊಡಲಿಕ್ಕೆ, ಅದರ ಜೊತೆ ಆರೋಪಿ ಫಯಾಜ್ಗೆ ಕಾನೂನಿನ ಚೌಕಟ್ಟಿನಲ್ಲಿ ಕಠಿಣ ಶಿಕ್ಷೆ ಇವತ್ತು ಕೊಡುವ ಮೂಲಕ ಮಹಿಳಾ ರಕ್ಷಣೆಯ ನಮ್ಮ ಆದ್ಯ ಕರ್ತವ್ಯ, ನಮ್ಮ ಪಕ್ಷ ಯಾವತ್ತು ಮಹಿಳೆಯರ ಜೊತೆ ಇದೆ ಅಂತ ಒಂದು ಸಂದೇಶವನ್ನು ಅವರ ಕುಟುಂಬಕ್ಕೆ, ರಾಜ್ಯಕ್ಕೆ ಕೊಡಲಿಕ್ಕೆ ಇಲ್ಲಿ ನಾವು ಸೇರಿದ್ದೇವೆ. ಈಗಾಗಲೇ ನಿನ್ನೆ ತಾನೇ ಮಹಿಳೆಯರ ಅನ್ಯಾಯ, ಅವರಿಗೆ ನ್ಯಾಯ ಶೀಘ್ರಗತಿಯಲ್ಲಿ ದೊರಕಿಸಿಕೊಡ್ಬೇಕಂತ ಒಂದು ವಿಶೇಷ ನ್ಯಾಯಾಲಯವನ್ನು ನಾವು ನಿನ್ನೆ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದೆ, ಸ್ಥಾಪನೆ ಕೂಡ ಮಾಡ್ತೀವಿ. ಒಂದು ದಿಟ್ಟ ಹೆಜ್ಜೆಯನ್ನು ಇವತ್ತು ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಮಹಿಳಾ ರಕ್ಷಣಾ, ಮಹಿಳಾ ನ್ಯಾಯ, ಮಹಿಳೆಯರ ಸಬಲೀಕರಣದ ಒಂದು ದಿಶೆಯಲ್ಲಿ ವಿಶೇಷ ನ್ಯಾಯಾಲಯವನ್ನು ಸ್ಥಾಪನೆ ಮಾಡುವ ಮೂಲಕ ಒಂದು ದಿಟ್ಟ ಹೆಜ್ಜೆಯನ್ನು ಇವತ್ತು ನಾವು ಇಟ್ಟಿದ್ದೇವೆ. ಈ ಸಾವಿನ ಮನೆಯಲ್ಲಿ ಅವರ ಅಪ್ಪ ಅಳಾಕತ್ತಾರ, ಸಹೋದರಿಯ ತಾಯಿ ಅಳಾಕತ್ತಾರ, ಸಮಸ್ತ ಕುಟುಂಬ ವರ್ಗ ಇವತ್ತು ದುಃಖದಲ್ಲಿರಬೇಕಾದ್ರೆ, ನಾವೆಲ್ಲ ದುಃಖದಲ್ಲಿರಬೇಕಾದ್ರೆ ಈ ಸಾವಿನ ಮನೆಯಲ್ಲಿ ರಾಜಕಾರಣ ಮಾಡಲಿಕ್ಕೆ ಹೊರಟಂತ ಬಿಜೆಪಿಯವರಿಗೆ ನಾನು ಛೀಮಾರಿ ಹಾಕ್ತೀನಿ, ಖಂಡಿಸ್ತೀನಿ. ಇಂಥ ನಾಚಿಕೆಗೇಡಿ ಕೆಲಸವನ್ನು ತಾವು ಬಿಡಬೇಕು.
ನೇಹಾ ಆಕೆ ಒಂದು 23 ವರ್ಷದ ವಿದ್ಯಾರ್ಥಿನಿ, ಆಕೆ ಮೇಲೆ ಕೊಲೆ ಆಗಿದೆ. ಒಂದು ಮೆಂಟಲಿ ಅನ್ಸೌಂಡ್ ಪರ್ಸನ್, ಒಂದು ಕ್ರಿಮಿನಲ್, ಒಂದು ಕ್ರೂಯಲ್ ಪರ್ಸನ್ನು ಮಾಡಬೇಕು. ಇಂಥ ಒಂದು ಸೇಮ್ ಪರ್ಸನ್ ಇಂಥ ಆ್ಯಕ್ಟ್ ಯಾರು ಮಾಡೋದಿಲ್ಲ. ಆ ಥರ ನಾವು ಖಂಡಿಸ್ತೀವಿ. ಮತ್ತು ರಾಜ್ಯ ಸರ್ಕಾರ ಸ್ಪೆಷಲ್ ಕೋರ್ಟ್ ಒಂದು ನೇಮಿಸಿದ್ದಾರೆ. ಒಂದು 2-3 ತಿಂಗಳೊಳಗೆ ನಾವು ರಿಕ್ವೆಸ್ಟ್ ಮಾಡ್ತೀವಿ, ಕೇಸ್ ಮುಗಿಬೇಕು. ಯಾರು ಮಾಡಿದ್ದಾನೆ ಅವ್ರಿಗೆ ಫಾಶಿದ ಶಿಕ್ಷೆ ಆಗಬೇಕು. ಮತ್ತು BJP ಅವರು.